ಹಾವು ಹಿಡಿದಾಗ ಮಾತೋಶ್ರೀ ತಾಯಿ ಬಂದು, ಏ ಬಿಡೋ ಹಾವು ಬಿಡೋ ಹಾವು ಅಂತಂದ್ರು. ಅವ್ವ ಅದು ಕಚ್ಚಿದ್ರ ಕಸ್ತೈತಿ, ನಾವು ತಡಿದ್ರ ತಡುತ್ತೈತಿ, ಇರ್ಲಿಕ್ಕೆ ತಡೋದಲ್ಲವ್ವ ಹೀಗಂತ ತಿಳ್ಕೊಂಡು ಮತ್ತೆ ಹಾವನ್ನು ಬಿಟ್ಟು ಬಿಡಪ್ಪ ಹೋಗ್ಲಿ ಅಂದಾಗ ಬಿಟ್ಟು ಬಿಟ್ರು. ಎಲ್ಲ ಇವತ್ತು MA ಅವ್ರದ್ದು ಡಿಗ್ರಿ, ಇಂಗ್ಲೀಷ್, ಉರ್ದು, ಸಂಸ್ಕೃತ ಪಂಚಭಾಷಾ ಪಂಡಿತರು ಯಾರಾದರೂ ಸ್ವಾಮಿಗಳು ಇದ್ರ ಭಾರತ ದೇಶದೊಳಗ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವಿಜಯ ಮಹಾಂತ ಸ್ವಾಮಿಗಳು ಅನ್ನೋದನ್ನು ತಿಳ್ಕೊಳ್ರಿ. ನಾನು ಎದಕ್ಕೆ ಅಪ್ಪವ್ರಿಗೆ ಎಷ್ಟು ಒಂದು ನನ್ನ ಜೀವನ ಮಟ್ಟ ಅವ್ರು ಸೇವೆ ಮಾಡ್ಬೇಕನ್ನೋದು ನಾನು ಅನ್ಕೊಂಡಿನಿ. ಯಾಕಂದ್ರೆ ಈಗ ಸಂಸಾರ ಐತಲ್ಲ, ಬಿಟ್ಟು ಬರ್ಲಾರ್ದಂಥ ಸಂಸಾರ. ನಾ ಬಿಟ್ಟು ಬರ್ಬೇಕಂತೀನಿ, ನಾನು ಹೆಂಗೆ ಬಿಡೋಳು ಒಟ್ಟ ಏನು ಮಾಡ್ಬೇಕು? ಎಲ್ಲಿ ಹೋಗಿ ಮುಂದೆ ಒಂದು ಹೆಜ್ಜೆ ಇಟ್ಟರೆ ಎಲ್ಲಿ ಹೋಗಿ ಕೂಡ ಇಲ್ಲ, ಎದಕ್ಕೆ ಮಾಡ್ಕೊಂಡಿದ್ದಿ? ನಮ್ಮ ಅಪ್ಪಗೆ ಮಾತು ಕೊಟ್ಟಿ ನೀನು, ಹೋಗ್ಬೇಡ ನೀನು, ಚಂದ ನಾನು ನೋಡ್ಕೊಂತ ಹೇಳಿದ್ದೀನಿ. ಅದಕ್ಕೆ ನನ್ನ ಸಂಸಾರ ತ್ಯಾಗ ಮಾಡಬೇಕು ತ್ಯಾಗ ಮಾಡ್ಬೇಕಂತ ಆಗಲೇ 3 ವರ್ಷ ಆಯ್ತು ನಾನೀಗ ವಿಚಾರ ಮಾಡಕತ್ತಿ. ಎಲ್ಲಾದ್ರೂ ಹೋಗ್ಬಿಡ್ಬೇಕು, ಕಾಲ್ನಡಿಗೆ ಅಂದ್ರೆ ಎಲ್ಲಾದ್ರೂ ಹೋಗ್ಬಿಡ್ಬೇಕು ಅಂತೇಳಿ ಭಾಳಷ್ಟು ವಿಚಾರ ಮಾಡಿ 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 ಅದಕ್ಕೆ ಈ ಶರೀರ ಏನಿಲ್ಲ. ಅದಕ್ಕೆ ಡಿ.ವಿ.ಜಿ. ಗುಂಡಪ್ಪನವ್ರು ಹೇಳ್ತಾರೆ, ಇಳೆಯೊಂದು ಮೊಳಕೆಯಾಗುವುದೊಂದು ತಮಟೆಗಳಲ್ಲ, ಫಲಮಾಗುವುದೊಂದು ತುತ್ತೂರಿ ದನಿಯಲ್ಲ, ಬೆಳಕಿವ ಸೂರ್ಯ ಚಂದ್ರ ಸದ್ದು ಗದ್ದಲವಿಲ್ಲ, ಹೊಲಿನಿನ್ನ ತುಟಿಗಳನ್ನು ಮಂಕುತಿಮ್ಮ ಅಂತ ಹೇಳಿದರು. ಅದಕ್ಕೆ ಇಲ್ಲಿವರೆಗೂ ಈ ಒಂದು ಅಷ್ಟು ಬೆಳೀತೀರಿ ನೀವು, ಶೇಂಗಾ ಬೆಳಿತೀರಿ, ಎಲ್ಲ ಒಂದು ಧಾನ್ಯವನ್ನು ಬೆಳಿತೀರಿ. ಅದಕ್ಕೆ ಈ ಒಂದು ಶರೀರಕ್ಕೆ 25 ಮಂದಿ ಮಾಲಕರದಾರ. ಅದು ಒಂದು ತಿಳಿಸ್ಬಿಡ್ತೀನಿ ನಿಮ್ಗೆ, ದಯವಿಟ್ಟು ಇದು ಒಂದು ತಿಳಿಸ್ಬಿಡ್ತೀನಿ. ಯಾಕಂತಂದ್ರೆ ನಮ್ಮಷ್ಟಕ್ಕೆ ನಾವು ಜೀವನ ಮಾಡೋಕ್ಕಿಲ್ಲ, ಅವ್ರು 25 ಮಂದಿ ನಮ್ಮ ಶರೀರದೊಳಗೆ ಅದಾರ. ಅದಕ್ಕೆ ಸಂತೆಗೌಡಿಗೆ ಸೊನ್ನರಿಗೆ ಸಿದ್ದರಾಮರು ಒಂದು ಮಾತನ್ನು ಹೇಳ್ತಾರ, ಮನವೆಂಬುದು ಬೇರಿಲ್ಲ ಮಹಾದೇವನ ಮಹಾರು ನೋಡ, ಸಂಕಲ್ಪ ವಿಕಲ್ಪಗಳ ದರ್ಶನದಲ್ಲಿ ಮನವೆನಿಸಿತ್ತು, ಅಳಿದಲ್ಲಿ ಮಹಾಜ್ಞಾನವೆನಿಸಿತ್ತು, ಅಳಿದ ಭಾವ ತಿಳಿದೋರದಲ್ಲಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೆನೆಸಿತ್ತು, ದೇಹ ನೋಡುವಡೆ ಪಂಚ ಭೌತಿಕ, ತಾ ನೋಡುವಡೆ ಜೀವಾಂಶಿಕ, ದನ ನೋಡುವಡೆ ಕುಬೇರನದು, ಮನ ನೋಡುವಡೆ ವಾಯುವೆ ಕೂಡಿದ್ದು, ವಿಚಾರಿಸಿ ನೋಡಿದೊಡೆ ಬ್ರಹ್ಮನದು, ತಾ ಮಾಡುವನೆಂದರೆ ಆದಿಶಕ್ತಿ ಚೈತನ್ಯ, ತಾ ತಿಳಿದನೆಂದರೆ ಅದು ಧ್ಯಾನದ ಬಲದಿಂದ, ಆ ಧ್ಯಾನ ಎದುರಿಟ್ಟು ತೋರುತ್ತಿದೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನೆನೆಸುತ್ತದೆ. ಇದು ಪಂಚಮಹಾಭೂತಗಳ ಶರೀರ. ಪಂಚಮಹಾಭೂತಗಳಂದ್ರೆ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಐದದು ಐದೈದು ಐದು ತತ್ವಗಳನ್ನು ಕೊಟ್ಟದ್ದು. ಆಕಾಶದ ಏನು ಕೊಟ್ಟು? ಕಾಮ, ಕ್ರೋಧ, ಶೋಕ, ಮೋಹ, ಭಯ, 5 ತತ್ವಗಳನ್ನು ಕೊಟ್ಟು. ಇನ್ನು ವಾಯು ಏನು ಕೊಟ್ಟು? ಚಲನ, ವಲನ, ಧಾವನ, ಅಕುಂಚನ, ಪ್ರಸರಣ, 5 ತತ್ವಗಳನ್ನು ಕೊಟ್ಟು. ಇನ್ನು ಅಗ್ನಿಯಿಂದ ಹಸಿವಾಗತ್ತ, ತೃಷಿ ಆಗತ್ತ, ನಿದ್ರೆ, ಆಲಸ್ಯ, ಮುಖದ ಮೇಲಿನ ಕಾಂತಿ, 5 ತತ್ವಗಳನ್ನು ಕೊಟ್ಟು. ಇನ್ನು ನೀರಿನ ತತ್ವ, ನೀರು ಇರ್ಲಿಕ್ಕೆ ನಾವು ಬದುಕ್ತೀವೇನ್ರಿ? ನೀರಿನ ತತ್ವಗಳೇನು? ನೀರಿನಿಂದ ಜೊಲ್ಲಾಗತ್ತ, ಶುಕ್ಲಾಗತ್ತ, ರಕ್ತ ಆಗತ್ತ, ಮೂತ್ರ ಆಗತ್ತ, ಬೆವರಾಗತ್ತ. ಇವು 5 ತತ್ವಗಳು ನೀರಿನ. ಇನ್ನು ಪೃಥ್ವಿಯ ತತ್ವಗಳು ಯಾವುವು? ಪೃಥ್ವಿಯಿಂದ ಅಸ್ಥಿ ಆಗತ್ತ, ಮಾಂಸ ಆಗತ್ತ, ನಾಡಿ, ಚರ್ಮ, ರೋಮ, ಇವೆಲ್ಲ ನಿಮ್ಮ ಶರೀರದೊಳಗೆ ಅದಾವು.
ಅದಕ್ಕೆ ಇದು ಪಂಚಮಹಾಭೂತಗಳ ಶರೀರ. ಅದಕ್ಕೆ ನಿನ್ನ ತುಟಿಗಳನ್ನು ಹೊಲ್ಕೊಂಡು ಎಲ್ಲ ಸರ್ವ ಧರ್ಮದವರಿಂದ ಹಿಡ್ಕೊಂಡು ಒಳ್ಳೆ ರೀತಿಯಿಂದ ಬದುಕಿ ಬಾಳಂತ ತಿಳ್ಕೊಂಡು, ಎಲ್ಲೆಲ್ಲಿ ಭಗವಂತ ಅದನಂತ ತಿಳ್ಕೊಂಡು ಬಸವಣ್ಣನವರು ಹೇಳಿದಾಗ, ನಿಮ್ಗೆ ಯಾರ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಏನು ಬಸವಣ್ಣವ್ರು ಹೇಳಿದ್ರಲ್ಲ, ಅದಕ್ಕೆ ನಮ್ಗೆಲ್ಲ ಈಗ ಏನು ಕಲ್ತಿರಲ್ಲ ಎಲ್ಲ ಬಸವಣ್ಣನ ಸ್ವರೂಪಗಳು ನೀವೆಲ್ಲ. ನಿಮ್ಮ ಮನೆಯಾಗ ಒಂದೊಂದು ವಚನವನ್ನು ನಿಮ್ಮ ಮಕ್ಕಳಿಗೆ ಒಂದು ಕಲಿಸ್ರಿ. ದಯವಿಟ್ಟು ನಿಮ್ಮ ತಾಕ ಮನವಿಯನ್ನು ಮಾಡ್ಕೋತೀನಿ ನಾನು. ಒಂದೊಂದು ವಚನ, ಒಂದ ವಚನ ದಿವಸಕ್ಕೆ ಕಲಿಸ್ರಿ, ಅವ್ರು ದೊಡ್ಡ ಮೇಧಾವಿಗಳಾಗ್ತಾರೆ. ಈ ಶರಣ ಸಂಸ್ಕೃತಿಯೊಳಗೆ ಬೆಳೆದು ಬಂದವರು ನಿಜವಾಗಲೂ ಭಾರತ ದೇಶದೊಳಗೆ ಉನ್ನತ ಮಟ್ಟಕ್ಕೆ ಬರ್ತಾರೆ ಅಂತ ಹೇಳಿ ಇಲ್ಲಿವರೆಗೆ ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಮೇಲೆ ಕಷ್ಟಪಟ್ಟು ಭಾಳ ಇದನ್ನ ಕಲಿಸ್ಯಾನ. ಭಾಳ ನೋಡ್ರಿ, ಈತ ಭಾಳ ಒಳ್ಳೆಯ ಒಂದು ಕಾಯಕ ಮಾಡ್ಯಾನ. ದೇವರು ಈ ಹೃದಯದೊಳಗೆ ಅದನ. ಈತಗ ಹೃದಯದೊಳಗೆ ಇರೋದಕ್ಕೆ ನನ್ನ ಜಗದ್ಗುರುಗಳ ಆಶೀರ್ವಾದನ ಮುಖ್ಯ ಕಾರಣ. ಆದ್ರೆ ಎರಡನೇ ಮಾತಾಯಿಲ್ಲ, ಎರಡನೇ ಮಾತಿಲ್ಲ. ಅವರು 5 ಸರಿ ನಮಾಜ್ ಮಾಡ್ತಾರೆ, ದೇವ್ರನ್ನ ಪ್ರಾರ್ಥನೆ ಮಾಡ್ತಾರೆ. ನೀವು ಎಲ್ಲರೂ ಆ ದೇವ್ರನ್ನ ಪ್ರಾರ್ಥನೆ ಮಾಡೋ ಮುಖಾಂತರ ಆ ಪರಮಾತ್ಮ ನನ್ನ ಗೆಲ್ರಿ ಅಂತ ತಿಳ್ಕೊಂಡು ನನ್ನ ಮಾತಿನ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.